ಮಾಜಿ ಸಚಿವ HD Revanna kidnap ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ನಡೆಸ್ತಾ ಇರುವಂತಹ ತನಿಖೆಯ ಕುರಿತಂತೆ ಖ್ಯಾತ ವಕೀಲ ಮಂಜುನಾಥ್ ಅವರು ಒಂದಷ್ಟು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಮಾಜಿ ಸಚಿವ HD Revanna ವಿರುದ್ಧ ಇರುವಂತಹ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ತನಿಖೆಯನ್ನ ನಡೆಸ್ತಾ ಇದೆ. ಆ ತನಿಖೆಯ ಲೋಪದ ಬಗ್ಗೆ ವಕೀಲರೊಬ್ಬರು ಧ್ವನಿ ಎತ್ತಿದ್ದಾರೆ. ತನಿಖೆಯ ಹೆಸರಲ್ಲಿ ಪಕ್ಷವನ್ನ ರಾಜಕೀಯವಾಗಿ ಮುಗಿಸೋದಕ್ಕೆ ಹುನ್ನಾರ ನಡೀತಾ ಇದೆ ಅಂತ ಮಂಡ್ಯದ ನಾಗಮಂಗಲದ ಖ್ಯಾತ ವಕೀಲ ಮಂಜುನಾಥ್ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. SIT ತನಿಖೆಯಲ್ಲಿ ಹಲವು ಲೋಪದ ಅಂಶಗಳನ್ನ ಉಲ್ಲೇಖಿಸಿ ಆರೋಪ ಮಾಡಿದ್ದಾರೆ. SIT ಉದ್ದೇಶಪೂರ್ವಕವಾಗಿ ಸರ್ಕಾರದ ಪರವಾಗಿ ಕೆಲಸ ಮಾಡ್ತಿದೆ ಅನ್ನುವಂಥ ಗಂಭೀರ ಆರೋಪ ಮಾಡಿದ್ದಾರೆ.
ಸರ್, ಎಲ್ಲೋ ಒಂದು ಕಡೆ ಅನ್ನೋದಕ್ಕಿಂತ ಕರ್ನಾಟಕದ ಪ್ರತಿಯೊಬ್ಬ ಜನಕ್ಕೂ ಗೊತ್ತಾಗಿದೆ. ಎಲ್ಲ ಕರ್ನಾಟಕದ ಜನ ಏನು ದಡ್ರೇನಿಲ್ಲ, ತುಂಬ ಬುದ್ಧಿವಂತರಿದ್ದಾರೆ, ಅವ್ರಿಗೆಲ್ಲ ಗೊತ್ತಿದೆ. ಈ ಎಲ್ಲ ವಿಚಾರಗಳು ನಿಮ್ಮ ಮಾಧ್ಯಮಗಳ ಮೂಲಕನೇ ಜನ ತಿಳ್ಕೊಂಡಿದ್ದಾರೆ. ಈ ಪ್ರಕರಣದ ಮೂಲ ಸೂತ್ರಧಾರರು ಯಾರು, ಕಿಂಗ್ ಪಿನ್ ಯಾರು, ಎಲ್ಲಿಂದ ಹೊರಬಂತು, ಆ ದೇವರಾಜೇಗೌಡರು ವಕೀಲರಿಗೆ ಏನೇನು ಆಮಿಷ ಒಡ್ಡಿದ್ರು ಅನ್ನೋದನ್ನ ದೇವರಾಜೇಗೌಡರು ವಕೀಲರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನದ ಒಂದು ಹುದ್ದೆ ಕೊಡ್ತೀವಿ, ಈ ಒಂದು ಪ್ರಕರಣದಲ್ಲಿ ನಮಗೆ ಸಹಕರಿಸಿ ಅಂತ ನಮ್ಮ ರಾಜ್ಯದ ಪ್ರಭಾವಿ ಮಂತ್ರಿಯೊಬ್ಬರು ಹೇಳಿರೋದನ್ನ ಅವರು ನಿಮ್ಮ ಮಾಧ್ಯಮಗಳ ಮೂಲಕನೇ ಆಡಿಯೋಗಳನ್ನೆಲ್ಲ ಕೇಳಿದ್ದೀವಿ ಸರ್ ನಾವು. ಸರ್, ಈ ಪ್ರಕರಣದಲ್ಲಿ ನಿಜವಾದ ಸಂತ್ರಸ್ತೆಯವ್ರು ಯಾರು, ಈ ಸಂತ್ರಸ್ತೆಯವರಿಗೆ ನೋವಾಗಿದೆಯಾ ಅಥವಾ ನೋವಾಗಿಲ್ವಾ ಅನ್ನೋದನ್ನ ಸಮರ್ಪಕವಾಗಿ ತನಿಖೆ ನಡೆಸಿ ಏನು ನೊಂದವರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಉದ್ದೇಶ ಇದ್ದರೆ ಸರ್, ಈ ಒಂದು ತನಿಖೆ SIT ತನಿಖೆಯಿಂದ ಹೊರತುಪಡಿಸಿ ನಮ್ಮ ಮಾನ್ಯ ಹೈಕೋರ್ಟ್ನ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳಿಂದ ಅಥವಾ CBI ತನಿಖೆಯಿಂದ ಈ ಒಂದು ಪ್ರಕರಣನ ತನಿಖೆ ಮಾಡಿದರೆ ನೊಂದಿರೋರಿಗೆ ಆಗಲಿ ಅಥವಾ ಈ ಪ್ರಕರಣನ ಪುಷ್ಟಿ ಮಾಡಿರೋಂಥವ್ರಿಗೆ ಆಗಲಿ, ಈ ಪ್ರಕರಣನ ಏನು ಪ್ರಚೋದನೆ ಮಾಡಿ ಸೃಷ್ಟಿ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಪ್ರಚೋದನೆ ಮಾಡಿ ಸೃಷ್ಟಿ ಮಾಡಿರೋಂಥವ್ರಿಗೆ ನೊಂದವ್ರಿಗೆ ನ್ಯಾಯ ಕೊಡಬೇಕು ಅಂತ ನನ್ನ ಅಭಿಪ್ರಾಯ ಸರ್. ಸರ್, ಎಲ್ಲೋ ಒಂದು ಕಡೆ ಅನ್ನೋದಕ್ಕಿಂತ ಕರ್ನಾಟಕದ ಪ್ರತಿಯೊಬ್ಬ ಜನಕ್ಕೂ ಗೊತ್ತಾಗಿದೆ.
ಈ ಬಗ್ಗೆ ಮಾತಾಡಲಿಕ್ಕೆ ನಾಗಮಂಗಲ ಖ್ಯಾತ ವಕೀಲರಾಗಿರುವಂತಹ ಮಂಜುನಾಥ್ ಅವರೇ ಸ್ವತಃ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ ಮೇಡಮ್.
ಸರ್, ಈಗ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ತನಿಖೆಯನ್ನು ನಡೆಸ್ತಾ ಇದೆ. ಈ ತನಿಖೆಯಲ್ಲಿ ನಿಮಗೆ ಏನೆಲ್ಲ ಲೋಪಗಳು ಕಂಡು ಬರ್ತಾ ಇದೆ?
ಹೌದು ಮೇಡಮ್. ಮೇಡಮ್, SIT ಅನ್ನೋ ಒಂದು ಸಂಸ್ಥೆ ಸರ್ಕಾರದ ಅಧೀನದಲ್ಲಿ ಕರ್ತವ್ಯ ನಿರ್ವಹಿಸ್ತಾರ ಅಂತ ಒಂದು ಸಂಸ್ಥೆ ಮೇಡಮ್.
ಹ್ಮ್ ಹ್ಮ್
ಈ ಸರ್ಕಾರನೇ ಈ ಒಂದು ಪ್ರಕರಣದಲ್ಲಿ ನೇರವಾಗಿ ತಮ್ಮ ಮಾಧ್ಯಮಗಳ ಮೂಲಕನೇ ನೋಡ್ತಾ ಇದೀವಿ.
ಹ್ಮ್ ಹ್ಮ್
ಅದನ್ನ ಇದ್ ಮಾಡ್ತಾರೆ, ರಾಜಕೀಯವಾಗಿ ಬಳಸ್ಕೊತಾ ಇದ್ದಾರೆ ಅನ್ನೋದು ಮಾಧ್ಯಮಗಳ ಮೂಲಕ ನೋಡ್ತಾ ಇದೀವಿ. ನೋಡ್ತಾ ಇರೋದ್ರಿಂದ ಮೇಡಮ್, ಈ ಒಂದು ಪ್ರಕರಣದಲ್ಲಿ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಒಬ್ಬ ಹೈಕೋರ್ಟ್ ಮುಖ್ಯ ಗೌರವಾನ್ವಿತ ನ್ಯಾಯಾಧೀಶರ ಮುಖಾಂತರವಾಗ್ಲಿ, ಅಥವಾ CBI ತನಿಖೆಗಾದ್ರೂ ಕೊಟ್ರೆ ಇದರಲ್ಲಿ ನಿಜವಾದ ಆರೋಪಿಗಳ ಪತ್ತೆಗಾಗಿ ಅವ್ರನ್ನ ಆ ತನಿಖೆ ಮಾಡಬೇಕು ಅಂತ ನನ್ನ ಒಂದು ಅಭಿಪ್ರಾಯ ಮೇಡಮ್.
ಹ್ಮ್ ಹ್ಮ್ ಗೊತ್ತಾಯ್ತು ನನಗೆ. ಈಗ ಒಂದಷ್ಟು ವಿಶ್ಲೇಷಣೆಗಳು SIT ತನಿಖೆ ಮಾಡೋ ಸಂದರ್ಭದಲ್ಲಿ ಆರೋಪ ಪ್ರತ್ಯಾರೋಪಗಳನ್ನು ಮಾಡ್ತಾ ಇರ್ತಾರೆ, ಅದು ರೈಟ್, ಓಕೆ, ಒಪ್ಕೊಳ್ಳೋಣ.
ಹೌದು
ಬಟ್ ಒಬ್ಬ ವಕೀಲರಾಗಿ SIT ತನಿಖೆಯಲ್ಲಿ ನಿಮಗೇನು ಲೋಪ ಕಂಡು ಬರ್ತಾ ಇದೆ, ಎಲ್ಲಿ ವ್ಯತ್ಯಾಸ ಆಗ್ತಾ ಇದೆ SIT ತನಿಖೆ?
ಹೌದು ಮೇಡಮ್. ಮೇಡಮ್, SIT ತನಿಖೆಯಲ್ಲಿ ನಾವು ನಿಮ್ಮ ಮಾಧ್ಯಮಗಳ ಮೂಲಕ ನೋಡ್ತಾ ಇರೋಂತಹ ಒಂದು ವಿಚಾರವಾಗಿ SIT ತನಿಖೆಯಲ್ಲಿ ಏನೇನ್ ಲೋಪಗಳಾಗ್ತಾ ಇದೆ ಅಂತಂದ್ರೆ, ಇಲ್ಲಿವರೆಗೂ ಏನು ಸಂತ್ರಸ್ತೆಯರು ಇದ್ದಾರೆ ಅಂತಾರೆ, ಅವರುಗಳ ಫೋನ್ ಅನ್ನ ಅಮಾನತ್ ಪಡಿಸ್ಕೊಂಡು ಈ ಪ್ರಕರಣಕ್ಕೆ ಪ್ರಚೋದನೆ ಕೊಟ್ಟವ್ರು ಯಾರು ಅಂದ್ರೆ, ಈ ಪ್ರಕರಣ ಸುಮಾರು 6-7 ವರ್ಷಗಳ ಹಿಂದೆ ನಡೆದಿರುವಂತ ಪ್ರಕರಣದಲ್ಲಿ ಈಗ ಫಿರ್ಯಾದು ದಾಖಲಾಗೈತೆ ಅಂದ್ರೆ ಅದಕ್ಕೆ ಹಿಂದೆ ಏನಾದ್ರು ಇರ್ಬೇಕಲ್ವಾ ಮೇಡಮ್?
ಹ್ಮ್ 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 ಹ್ಮ್
ಅವಾಗ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು ಸಂತ್ರಸ್ತೆಯವ್ರಾಗ್ಲೇನೆ.
ಹ್ಮ್
ಯಾಕೆಂದ್ರೆ ಪೊಲೀಸ್ ಇಲಾಖೆ ಅವಾಗಲೂ ಸಹಾಯಕ್ಕೆ ಸಿದ್ಧ ಇತ್ತು.
ಅಲ್ಲ, ಅವ್ರಿಗೆ ಯಾವ್ದಾದ್ರು ಒತ್ತಡ ಇರ್ಬೋದು ಸಂತ್ರಸ್ತ ಹೆಣ್ಣು ಮಕ್ಕಳಿಗೆ, ಹಾಗಾಗಿ ಕಂಪ್ಲೇಂಟ್ ಕೊಡೋದೇನೂ ಇರಬಹುದು.
ಸಂತ್ರಸ್ತ ಹೆಣ್ಣು ಮೇಡಮ್, ಸಂತ್ರಸ್ತ ಹೆಣ್ಣು ಮಕ್ಕಳು ಇಷ್ಟು ದಿನ ಒತ್ತಡ ಇತ್ತು ಅನ್ನೋರು ಈಗ ಏಕಾಏಕಿ ಯಾಕೆ ಬಂದ್ರು, ಅದರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ತನಿಖೆ ಮಾಡ್ಬೇಕಲ್ವಾ ಮೇಡಮ್?
ಹ್ಮ್ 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 ಹ್ಮ್
ಅದ್ರ ಹಿನ್ನೆಲೆ ಬಗ್ಗೆ ತನಿಖೆ ಮಾಡ್ಬೇಕು ಅನ್ನೋದ್ರಿಂದ ಈ ಒಂದು ಪ್ರಕರಣನ CBI ತನಿಖೆಗೆ ಒಪ್ಸಿದ್ರೆ ಇದರಲ್ಲಿ ಈ ಸಂತ್ರಸ್ತೆಯವರು ಅಂತ ಹೇಳ್ತಾರಲ್ಲ ಮೇಡಮ್, ಈಗ ಸಂತ್ರಸ್ತೆಯವ್ರನ್ನ ಎಲ್ಲಾರನ್ನೂ ಕರೆಸ್ಬಿಟ್ಟು ಸಂತ್ರಸ್ತೆಯವರ ಮೂಲಕ ಅವರ ಸಂತ್ರಸ್ತೆಯರ ಮಾನ ಮರ್ಯಾದೆನ ಹರಾಜಿಗೆ ತಂದಂಗ ಆಗ್ತಾ ಐತೆ ಮೇಡಮ್ ಈಗ.
ಹ್ಮ್ ಹ್ಮ್ ಅಂದ್ರೆ ನಿಮ್ಮ ಮಾತಿನ ಪ್ರಕಾರ ಈಗ HD Revanna ಅವರ ವರ್ಷನ್ ಕೇಳೋದಕ್ಕೆ SIT ready ಇಲ್ಲ ಅಂತ.
ಹೌದು ಮೇಡಮ್, ಹೌದು. ಇದರ ನಮಗೆ
ಓಕೆ, ಈಗ ನೋಡಿ, ಈ ಪ್ರಕರಣದಲ್ಲಿ ದೇವರಾಜೇಗೌಡರಿಗೆ ನೋಟಿಸ್ ಕೊಡಬೇಕು, ಕಾರ್ತಿಕ್ಕಿಗೆ ನೋಟಿಸ್ ಕೊಡಬೇಕು, ಕೊಟ್ಟಿದ್ದಾರೆ, ಅವ್ರನ್ನೂ ವಿಚಾರಣೆ ಮಾಡ್ತಾರೆ.
ಹೌದು
ಈಗ prajwal revanna ಅವ್ರನ್ನ ಕರೆ ತರಬೇಕು, ಅದಕ್ಕೂ ಒಂದಷ್ಟು ಪ್ರಯತ್ನಗಳನ್ನು ಮಾಡ್ತಿದ್ದಾರೆ. ಇದನ್ನೆಲ್ಲ ಲೋಪ ಅಂತ ಕರೆಯೋಕ್ಕಾಗತ್ತಾ?
ಮೇಡಮ್, ಇವರು ಕಾರ್ತಿಕ್ ರೇವಣ್ಣ ಈ ಪ್ರಕರಣದ ಮುಖ್ಯ ಕೇಂದ್ರ ಬಿಂದುನೇ ಕಾರ್ತಿಕ್ ರೇವಣ್ಣ.
ಹ್ಮ್
ಕಾರ್ತಿಕ್ ಇದಾರಲ್ಲ ಮೇಡಮ್, ಡ್ರೈವರು, ರೇವಣ್ಣ ಅವರ ಡ್ರೈವರು.
ಹೌದು. ಹ್ಮ್
ಅವರನ್ನ ಇಲ್ಲಿವರೆಗೂ ಸಹಿತ SIT ಅವರು ಅವರಿಗೆ 41 ಕ್ಲಾಸ್ಗೆ ನೋಟಿಸ್ ಕೊಟ್ಟು ಅವರನ್ನ ವಿಚಾರಣೆಗೆ ಒಳಪಡಿಸಿಲ್ಲ.
ಹ್ಮ್
ನಿಮ್ಮ ಮಾಧ್ಯಮಗಳ ಮೂಲಕನೇ ಗೊತ್ತಾಗುತ್ತೆ ಈ ರೇವಣ್ಣ ಅವರ, prajwal revanna ಅವರ ಕಾರ್ ಚಾಲಕ ಮಲೇಷಿಯಾಗ ಹೋಗಿದ್ದಾನೆ ಅನ್ನೋದು ತಿಳಿದು ಬರ್ತಾ ಐತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಈ ಎಲ್ಲಾ ಘಟನೆಗಳನ್ನ ಗಮನಿಸಿದ್ರೆ ಒಂದು ಕುಟುಂಬವನ್ನ ಟಾರ್ಗೆಟ್ ಇಟ್ಟು ಈ ಒಂದು ಸರ್ಕಾರ ತನ್ನ ಕಾರ್ಯ ನಡೆಸ್ತಾ ಇದೆ ಅನ್ನೋದು ಒಂದು ಗಮನಕ್ಕೆ ಬರುತ್ತೆ ಮೇಡಮ್.
ಹ್ಮ್ ನೀವು ಹೇಳೋ ಹಂಗೆ CBI ಕೊಟ್ರೆ ಕೇಂದ್ರದ ಕಂಟ್ರೋಲಲ್ಲಿದೆ, ಹಂಗಾಗಿ ತಮಗೆ ಹೆಂಗೆ ಬೇಕೋ ಹಂಗೆ ಕೇಸ್ನ ತಿರುಚ್ಬಿಟ್ರು ಅನ್ನೋ ಮಾತಿಗೆ ಏನು ಉತ್ತರ ಕೊಡ್ತೀರಿ?
ಹೌದು. ಇಲ್ಲ ಮೇಡಮ್, ಈ ಕೇಂದ್ರದ ತನಿಖೆ ಸಂಸ್ಥೆ CBI ಕೊಡೋದ್ಕಿಂತ ಒಬ್ಬ ಗೌರವಾನ್ವಿತ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಮೂಲಕನೇ ತನಿಖೆ ನಡೆಸುವಂತಲೂ ಒತ್ತಾಯ ಇದೆಯಲ್ಲ ಮೇಡಮ್.
ಹ್ಮ್ ಹ್ಮ್
ಹೈಕೋರ್ಟ್ನ ನ್ಯಾಯಾಧೀಶರ ಒಬ್ಬರ ಅವರ ಮುಖಂಡತ್ವದಲ್ಲಿ ಈ ತನಿಖೆ ನಡೆದ್ರೆ ಪೊಲೀಸ್ ಇಲಾಖೆ ಆಗ್ಲಿ ಅಥವಾ ರಾಜಕಾರಣಿಗಳಾಗ್ಲಿ ಅವ್ರ ಅಂಡರಲ್ಲಿ ಯಾರು ಇರಲ್ಲ.
ಈ ಬೇಡಿಕೆಗಳನ್ನ ರಾಜ್ಯ ಸರ್ಕಾರ ಪರಿಗಣಿಸುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ಪರಿಗಣಿಸಲ್ಲ ಅಂತ ನನ್ನ ಒಂದು ಅಭಿಪ್ರಾಯ ಮೇಡಮ್. ಯಾಕೆಂದ್ರೆ ಸರ್ಕಾರನೇ SITನ ರಚನೆ ಮಾಡಿ ನೇಮಕ ಮಾಡಿರೋದ್ರಿಂದ ಈ ಒಂದು ತನಿಖೆನ ಈ ನಾವು ಕಾನೂನು ಪ್ರಕಾರ CBI ಅಥವಾ ಹೈಕೋರ್ಟ್ನ ನ್ಯಾಯಾಧೀಶರ ಮೂಲಕ ತನಿಖೆ ನಡೆಸಕ್ಕೆ ಒಂದು ಅವಕಾಶ ಕೋರ್ಬೇಕೇ ಹೊರತು ಸರ್ಕಾರದ ವತಿಯಿಂದ ಯಾವುದೇ ರೀತಿಲಿ CBI ತನಿಖೆ ಒಪ್ಪಿಸುವಂತ ಕಾರ್ಯನ ನೆರವೇರಿಸಲ್ಲ ಅಂತ ನನ್ನ ಒಂದು ಅಭಿಪ್ರಾಯ ಮೇಡಮ್.
ಸರ್, ಹೆಂಗ್ ಗೊತ್ತಾ, ರಾಜ್ಯದಲ್ಲಿ ಬೇಕಾದಷ್ಟು ಸಮಸ್ಯೆ ಇದೆ, ಎಷ್ಟೋ ಕಡೆ ಬರಗಾಲ, ಮೂಲಭೂತವಾಗಿ ಸೌಕರ್ಯಗಳಿಲ್ಲ.
ಹೌದು ಹೌದು
ಇದ್ರ ನಡುವೆ ಈ ಪ್ರಬಲ ಪಕ್ಷಗಳ ರಾಜಕೀಯ ಷಡ್ಯಂತ್ರಗಳನ್ನ ಜನ ನೋಡ್ತಾ ಕೂತ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತಲ್ಲ
ಹೌದು ಮೇಡಮ್. ಇವಾಗ ಒಂದು ಎಲ್ಲಕ್ಕಿಂತ ಹೆಚ್ಚಿನದಾಗಿ ಮೇಡಮ್, ರಾಜಕೀಯ ಪಕ್ಷಗಳು ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳೋಕೋಸ್ಕರ ಸಾಮಾನ್ಯ ಜನರ ಸ್ವಾಸ್ಥ್ಯನ, ಸಮಾಜದ ಸ್ವಾಸ್ಥ್ಯನ ಹಾಳು ಮಾಡಿ ಈ ಒಂದು ಸಂತ್ರಸ್ತೆಯರ ಮಾನ ಮರ್ಯಾದೆನ ಬೀದಿಗೆ ತಂದು ಹರಾಜು ಮಾಡ್ತಾ ಇದಾರಲ್ಲ ಮೇಡಮ್, ಅದನ್ನು ಗಮನಿಸ್ಬೇಕಲ್ವರ. ಒಂದು ಸಮಾಜದಲ್ಲಿ ಒಂದು ಹೆಣ್ಣಿಗೆ ಗೌರವ ಹೋಯ್ತು ಅಂದ್ರೆ ಅವರು ತಲೆ ಎತ್ತಿ ಬಾಳಕ್ಕಾಗುತ್ತಾ? ಅವರ ಇಡೀ ಕುಟುಂಬದ ವಿರುದ್ಧನೇ ಸಮಾಜದಲ್ಲಿ ಒಂದು ಬ್ಯಾಡ್ ಒಪಿನಿಯನ್ ಕ್ರಿಯೇಟ್ ಆಗುತ್ತೆ.
ಹೌದು, ಗೊತ್ತಾಯ್ತು.
ಹೌದು ಮೇಡಮ್.
ರೈಟ್ ಆಯಿತು sir, thank you Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ. ನಾಗಮಂಗಲ ವಕೀಲರಾಗಿರುವಂಥ ಮಂಜುನಾಥ್ ಅವರು SIT ತನಿಖೆಯಲ್ಲಿ ಕೊಂಚ ಲೋಪ ಕಂಡು ಬರ್ತಾ ಇದೆ, HD Revanna ವರ್ಷನನ್ನು ಕೇಳೋದಕ್ಕೆ ಸಿದ್ಧ ಇಲ್ಲ, ಇದೊಂದು ರೀತಿ ರಾಜಕೀಯ ಷಡ್ಯಂತ್ರದ ಹಾಗೆ ಕಾಣ್ತಾ ಇದೆ, ನ್ಯಾಯಾಧೀಶರ ನೇತೃತ್ವದಲ್ಲಿ ಇದನ್ನು ತನಿಖೆ ಮಾಡಿದ್ರೆ ಸತ್ಯ ಅನ್ನೋದು ಹೊರಗೆ ಬರುತ್ತೆ, CBIಗೂ ಬೇಡ SITನೂ ಬೇಡ, ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗಬೇಕು ಅನ್ನುವಂಥ ಆಗ್ರಹವನ್ನು ಮುಂದಿಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.